ಆದ್ರೂ ಪ್ರತಿ ಸಲಿನೂ ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ನಮ್ಮ ನೈಬರಿಂದ ಈ ಮನೆ ಇಲ್ಲಿಗೆ ಬರೋಕ್ಕಾಯ್ತು. ಭಾಳ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಎಲ್ಲ ಥರನೂ. ಬರೀ ದೇವರ ಅಲಂಕಾರ ಅಲ್ಲ, ಸೆಕ್ಯೂರಿಟಿ ಇರ್ಬೋದು, ಕ್ಯೂ ಸಿಸ್ಟಮ್ ಇರ್ಬೋದು. ನಮ್ಗೆ ಇದನ್ನ ನೋಡಿ ತುಂಬಾನೇ ಸಂತೋಷ ಆಯಿತು. ಮತ್ತೆ ನೆಕ್ಸ್ಟ್ ಇಯರು ಬರ್ತೀವಿ. ಓಕೆ.
ಬಹಳ ಖುಷಿ ಆಗ್ತಿದೆ. ದೇವ್ರ ದರ್ಶನ ಮಾಡಿದ್ದು ತುಂಬಾನೇ ಖುಷಿ. ಈ ದೇವಸ್ಥಾನದಲ್ಲಿ ಬಂದ್ರೆ ನಮ್ಗೆ ಬಹಳ ವಿಶೇಷವಾಗಿರುತ್ತದೆ. ತಿರುಪತಿಗಿಂತ ಹೆಚ್ಚಾಗಿ ನಾವು ಇಲ್ಲೇ ಬಂದು ದರ್ಶನ ಮಾಡಿ ಹೋಗ್ತಿದೀವಿ. ಹಾಗಾಗಿ ಬಹಳ ಖುಷಿ ಆಗ್ತಿದೆ. ಎಲ್ರಿಗೂ ಒಳ್ಳೇದಾಗಲಿ.
ಪ್ರತಿ ವರ್ಷ ವೈಕುಂಠ ಏಕಾದಶಿಗೆ ಇಲ್ಲಿಗೆ ಬರ್ತೀವಿ. ಪ್ರತಿ ದಿವಸ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡ್ತಾರೆ ದೇವಸ್ಥಾನದಲ್ಲಿ. ಯಾವುದು ತೊಂದರೆ ಇಲ್ದಿರ ಕ್ಯೂ ಸಿಸ್ಟಮ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ತಿರುಪತಿಗೆ ಹೋದಷ್ಟು ಖುಷಿ ಆಗುತ್ತೆ ನಮಗೆ.
ಏನು ಈ ದಿನದ ವಿಶೇಷ ಏನು? ಉಪವಾಸ ಇದ್ದೀರಾ ಹೇಗೆ?
ಹೌದು, ಉಪವಾಸ ಇರ್ತೀವಿ ಇವತ್ತು.
ಏನ್ ಈ ದಿನದ ವಿಶೇಷ?
ಈ ದಿನ ಬಂದು ವೈಕುಂಠ ದ್ವಾರ ಓಪನ್ ಮಾಡ್ತಾರೆ ಅಂತ ಹೇಳ್ತಾರೆ ಎಲ್ಲಾರು. ಸ್ವಾಮಿ ನೇರವಾಗಿ ದರ್ಶನ ಮಾಡ್ಬೋದು ಅಂತ ಒಂದು ವಿಶೇಷ ಇದೆ ಇವತ್ತು, ಅದಕ್ಕೆ.
ಸರ್, ನೀವು ಹಿರಿಯರಾಗಿ ಏನ್ ಹೇಳ್ತೀರಾ?
ಭಾಳ ಸಂತೋಷ ಆಯಿತು. ಯಾಕೆ ಅಂದರೆ ಈ ವಯಸ್ಸಲ್ಲಿ ನಾವು ತಿರುಪತಿಗೆ ಹೋಗಿ ಅಷ್ಟೊತ್ತು ನಿಂತು ದರ್ಶನ ತಗೊಳ್ಳೋದು ಕಷ್ಟ. ನಮ್ಗೆ ಇಲ್ಲೇ ತಿರುಪತಿ ವೆಂಕಟೇಶ್ವರನ ದರ್ಶನ ಲಭ್ಯ ಆಯಿತು. ಹಾಗಾಗಿ ನಮಗೆಲ್ಲ ತುಂಬ ಸಂತೋಷ ಆಯಿತು.